ಈ ಹೊಸ ವರ್ಷ ನಮ್ಮ ಹಿಂದೂಗಳಿಗೆ ugadi ಹಬ್ಬ ಹೊಸ ವರ್ಷ. ugadi ಹಬ್ಬದ ಹೊಸ ವರ್ಷದಲ್ಲಿ ಭಗವಂತ ಎಲ್ಲರಿಗೂ ಒಳ್ಳೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಭಗವಂತನಲ್ಲಿ ಕೇಳ್ತೀನಿ. ಮತ್ತು ಇವತ್ತು ಈ ವರ್ಷ ಈ ಬಿಸಿಲು ತುಂಬಾ ಇದೆ, ಆದಷ್ಟು ಬೇಗ ಮಳೆ ಬಂದು ದೇಶ ಎಲ್ಲ ತಂಪಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು 26ನೇ ತಾರೀಕು ನಡೆಯುವಂಥ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲರೂ ತಪ್ಪದೆ ತಮ್ಮ ಹಕ್ಕನ್ನು ಚಲಾವಣೆ ಮಾಡಿ ಉತ್ತಮವಾದವರಿಗೆ ಮತ ಚಲಾಯಿಸಬೇಕೆಂದು ಈ ಸಮಯದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಸರ್, ಹಾಗೆ ತಮ್ಮ ಪಂಚಾಯತಿಲಿ ಆಗಿರೋಂಥ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಸರ್.
ನಮ್ಮ ಪಂಚಾಯತ್ನಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೀತಾನೆ ಇದೆ. ಇಲ್ಲಿವರೆಗೂ ಬೋರ್ವೆಲ್ದೇನು ತೊಂದರೆ ಇಲ್ಲ, ನೀರ್ದು ಬೋರ್ವೆಲ್ಗಳು ಎಲ್ಲ ಸಾಕಷ್ಟು ನಮಗೆ ಎಲ್ಲ ಪಂಚಾಯತಿ ಎಲ್ಲ ಸದಸ್ಯರುಗಳು, ಉಪಾಧ್ಯಕ್ಷರು ಮತ್ತು ನಮ್ಮ ಪಂಚಾಯತಿ ಎಲ್ಲ ಅಧಿಕಾರಿಗಳು, ನೀರುಗಂಟಿಗಳು ಭಾಳ ಚೆನ್ನಾಗಿ ನಮ್ಮ ಪಂಚಾಯತಿನ ನೀರನ್ನ ತೊಂದರೆ ಇಲ್ದಂಗೆ ನೋಡಿಕೊಂಡು ಏನೂ ಅಷ್ಟು ತೊಂದರೆ ಇಲ್ಲ ಇಲ್ಲಿವರೆಗೂ ಭಗವಂತ ದಯೆಯಿಂದ. ಮುಂದಿನ ದಿನದಲ್ಲಿ ಬೇಗ ಮಳೆ ಆದರೆ ನಮಗೆ ನೀರಿನ ಸಮಸ್ಯೆ ಇಲ್ಲ ಅಂತ ಹೇಳ್ಕೊತೀನಿ.
ಈ ಕುಡಿಯೋ ನೀರು ಘಟಕ ಏನಾದ್ರು ಅವಶ್ಯಕತೆ ಇದೆಯಾ ಇನ್ನು ಕೆಲವೊಂದು ಹಳ್ಳಿಗಳಲ್ಲಿ ಸ್ವಲ್ಪ ಇನ್ನೂ ಬೇಕು ಅಂತಾರೆ.
ಒಂದೆರಡು ಊರಿಗೆ ಕುಡಿಯೋ ನೀರಿನ ಘಟಕ ಅವಶ್ಯಕತೆ ಇದೆ.
ಯಾರು ಎಲೆಕ್ಷನ್ ಏನಾದರೆ ಮಾಡ್ಬೋದಾ ಸರ್?
ಚುನಾವಣೆಯಲ್ಲಿ ಗೆದ್ದರೆ ಯಾರು ಗೆಲ್ತಾರೋ ನೋಡಿ ಮಾಡಿಕೊಡ್ತಾರೆ ಅಂತ ನನಗನ್ನಿಸ್ತದೆ. ಎಲ್ಲ ಮತದಾರರಿಗೆ 26ನೇ ತಾರೀಕು ಚುನಾವಣೆ ತಪ್ಪದೆ ಮತ ಚಲಾವಣೆ ಮಾಡಲಿ ಅಂತ ಕೇಳ್ತಾ ಇದ್ದೀನಿ.